ಕೃಷಿ ಇಲಾಖೆ ವತಿಯಿಂದ ಜನವರಿ 23ರಿಂದ 25ರವರೆಗೆ ಹಮ್ಮಿಕೊಳ್ಳಲಾಗುವ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಸಾವಯವ ಮತ್ತು ಸಿಹಿಧಾನ್ಯ 2025ರ ಕುರಿತು ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ರಾಜ್ಯದ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಮೇಳದ ಬಗ್ಗೆ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ಉತ್ಪಾದಕರು ಮತ್ತು ಮಾರುಕಟ್ಟೆದಾರರು, ಈ ಸಭೆಗಳು, ರೈತರು, ಏನಾಗುತ್ತೆ, 23ಕ್ಕೆ ಇನಾಗ್ರೇಷನ್ ಆದಮೇಲೆ ನಾವು 3 ದಿವಸ ಸಂಪೂರ್ಣವಾಗಿ ಅಲ್ಲಿ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥವ್ರಿಗೆ ಅವಕಾಶ ಇದೆ, ಡಿಸ್ಕಷನ್ ಮಾಡೋಕ್ಕೆ ಅವಕಾಶ ಇದೆ, ಈ ಕುಕ್ಕಿಂಗ್ ಮಾಡೋ ಇದು ತಿಳ್ಕೊಳ್ಳೋಕೆ ಅವಕಾಶ ಇದೆ, ಮತ್ತು ಈ ಮೌಲ್ಯವರ್ಧನೆ ಅಂತ ನಾವೇನು ಮಾಡ್ತೀವಿ, ಬ್ರ್ಯಾಂಡಿಂಗ್ ಇದೆಲ್ಲ, ಅದಕ್ಕೆ ಅಲ್ಲಿ ಹೆಚ್ಚು ಜನರು ತಿಳ್ಕೊಳ್ಳೋಕೆ ಅವಕಾಶ ಇದೆ. ಈ ಥರದ್ದೆಲ್ಲಕ್ಕೂ ಸಹ ಹೆಚ್ಚು ಒಂದು ಭಾಳ ಮಹತ್ವದಂಥದ್ದು. ಜೊತೆಗೆ ಈ ಮಣ್ಣಿನ ಮಹತ್ವತೆ ಕುರಿತು ಅರಿವು ಮೂಡಿಸಲು ಸಹ ಪೆಡಾನ್ ಹಾಗೂ ಮಣ್ಣಿನ ರಚನೆ ಕುರಿತು ಪ್ರತ್ಯೇಕ ಮಣ್ಣಿನ ಲೋಕ ಒಂದು ನಿಗಮ ಇದೆ. ಅಲ್ಲಿ ಇದರ ಪಕ್ಕದಲ್ಲಿ ಈ ಸ್ಟೇಜ್ ಹತ್ರನೇ ಅದನ್ನು ಶಂಕುಸ್ಥಾಪನೆಯನ್ನು, ಶಿಲಾನ್ಯಾಸವನ್ನು ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಗಳು ಇರ್ತಾರೆ ಇಬ್ಬರು, ಅವರ ಇದರಿಂದ ಶಿಲಾನ್ಯಾಸವನ್ನು ಮಾಡ್ತಾಯಿದ್ದೀವಿ. ಇದು ಬಹುಶಃ ಎಕ್ಸ್ಪೋರ್ಟ್ಗೆ ಮತ್ತು ಎಲ್ಲ ವಿಚಾರವನ್ನು ಈ ಮಿಲೆಟ್ ಅಂದರೆ ಸಾವಯವ ಸಿರಿಧಾನ್ಯವನ್ನು ನಾವು ಬೆಳೀತಕ್ಕಂಥ ವಿಚಾರ ಇರ್ಬೋದು, ಮಾರುಕಟ್ಟೆ ವಿಚಾರ ಇರ್ಬೋದು, ಅದರ ಬ್ರ್ಯಾಂಡ್ ಮಾಡೋ ವಿಚಾರ ಇರ್ಬೋದು, ಅದನ್ನು ಪ್ರೊಸೆಸಿಂಗ್ ವಿಚಾರ ಇರ್ಬೋದು, ಪ್ರತಿಯೊಂದು ವಿಚಾರನೂ ಸಹ ಆ ಹಬ್ನಲ್ಲಿ ಎಲ್ಲರೂ ಯಾರು ಬೇಕಾದ್ರೂ ಬಂದು ರೈತರು ತಿಳ್ಕೊಳ್ತಕ್ಕಂಥದ್ದಕ್ಕೆ ಒಂದು ಸೆಂಟರ್ನಂತ ಮಾಡ್ತಾಯಿದ್ದೀವಿ. ಅದನ್ನು ಸಹ ಈ ವರ್ಷ ನಾವು ಶಿಲಾನ್ಯಾಸ ಮಾಡಿ ಅದನ್ನು ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ನಾವು ಸಿರಿ ಅನ್ನೋ ಒಂದು ಯೋಜನೆಯನ್ನು ನಾವು ಕೊಟ್ಟಿದ್ದು. ಈಗ 106 ಕೋಟಿ ಈ ರಾಜ್ಯದಲ್ಲಿ ನಾವು ಒಂದು ಹೆಕ್ಟೇರ್ಗೆ 10,000 ರೂಪಾಯಿ ನನಗೆ ನಾವು ಕೊಟ್ಟು ಪ್ರೋತ್ಸಾಹ ಕೊಟ್ಟಿದ್ವಿ. ನಾವು ಬರೀ ಪ್ರಚಾರ ಅಥವಾ ನಾವು ಈ ರೀತಿ ಫಂಕ್ಷನ್ ಮಾಡಿ ಈ ಆಹಾರವನ್ನು ಉಪಯೋಗಿಸ್ಬೇಕು, ಇದು ರೋಗ ನಿರೋಧಕ ಶಕ್ತಿ ಇದೆ ಮತ್ತು ಇದು ಬೆಳೀತಕ್ಕಂಥ ಕಡಿಮೆ ನೀರಿನಲ್ಲಿ ಬೆಳಿಬೋದು, ಕಡಿಮೆ ಖರ್ಚಿನಲ್ಲಿ ಮಾಡಿಬೋದು, ಕಡಿಮೆ ದಿನದಲ್ಲಿ ಈ ಬೆಳೆ ಬೆಳಿಬೋದು ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಈಗ ಬಹುಶಃ ಯಾವ್ದಾದ್ರು ಹೋಟ್ಲಲ್ಲಿ ಹೋಗಿ ಮಿಲೆಟ್ ಫುಡ್ ಸಿಗುತ್ತೆ ಅಂದರೆ ಫಸ್ಟು ಮಿಲೆಟ್ ಫುಡ್ ಕೊಡು ಅನ್ನೋ ಒಂದು ಪರಿಸ್ಥಿತಿ ನಮ್ಮ ಮುಂದೆ ಎಲ್ಲ ನಗರ ಪ್ರದೇಶದಲ್ಲೂ ಅರ್ಬನ್ ಸಿಟಿನಲ್ಲೂ ಸಹ ಇದೆ. ಶೋಭಾ ಕರಂದ್ಲಾಜೆ ಅವರು ಸಹ ಅವತ್ತು ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನಿತರೆ ನಮ್ಮ ರಾಜ್ಯದ ಕೆಲವು ಸಚಿವರು ಬರ್ತಾರೆ. ಕ್ಲೋಸಿಂಗ್ ಫಂಕ್ಷನ್ಗೆ ಬಹುತೇಕ ಮೊನ್ನೆ ನಾನು ಅಗ್ರಿಕಲ್ಚರ್ ಮಿನಿಸ್ಟ್ರು ಶಿವರಾಜ್ ಚೌಹಾಣ್ ಸಿಂಗ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಸಹ ಇನ್ವೈಟ್ ಮಾಡಿದ್ದೀವಿ. 3 ದಿವಸ ಭಾಳ ಯಶಸ್ವಿಯಾಗಿ ಸಕ್ಸಸ್ಫುಲ್ಲಾಗಿ.